ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೋತೀನಿ ರೀ. ನಾನು ಆರಾಮಿದ್ದೀನಿ ರೀ. Dhanus village life ವ್ಲಾಗ್ಗೆ ಸ್ವಾಗತ. ಇದು ನೋಡ್ರಿ ಶುಕ್ರವಾರದ ವ್ಲಾಗು. ಇವತ್ತು ನೋಡ್ರಿ ಇಬ್ಬನಿ ಭಾಳ ಬಿದ್ದಿತ್ತು, ಮ್ಯಾಳೆ ಮ್ಯಾಗ ಬಂದಿದ್ದೇವೆ ರೀ. ಹಂಗೆ ಹಂಗೆ ಇಲ್ಲಿ ಒಂದು ಚೆನ್ನಾಗಿ ಅನಿಸ್ತು, ಒಂದು ವಿಡಿಯೋ ತೊಗೊಂಡು. ಎಷ್ಟು ಚಂದ ಕಾಣಕತ್ತ ನೋಡ್ರಿ ನೇಚರ. ಬೆಳಗ್ಗೆ ಬೆಳಗ್ಗೆ ಎದ್ದು ಸೂರ್ಯ ಹುಟ್ಟೋದು, ಈ ಥರ ನೇಚರ್ ನೋಡೋದು ಭಾಳ ಖುಷಿ ಅನ್ನಿಸ್ತದೆ ನನಗಂತೂ. ಯಾರಿಗೆಲ್ಲ ಈ ಥರ ಅನ್ನಿಸ್ತದ ಕಮೆಂಟ್ ಮೂಲಕ ತಿಳಿಸ್ರಿ. ಭಾಳ ಚಂದ ಅನ್ಸಕತ್ತಿತ್ತು, ಎಲ್ಲ ಮೋಡದಾಗ ಮುಳುಗಿರೋ ಥರ ಅನ್ಸಕತ್ತಿತ್ತು. ಸೂರ್ಯ ಆಗ್ತಾನೆ ಹುಡ್ತಾ ಇದ್ದ, ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಇಬ್ಬನಿ ಮಾತ್ರ ಭಾಳ ಬಿದ್ದಿತ್ತು ರೀ. ಹಾಗೆ ಇನ್ನೂ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನನ್ನ ಚಾನಲ್ ಏನಾದರೂ ಇಷ್ಟ ಆದರೆ ಒಂದೇ ಒಂದೇ ಲೈಕ್ ಕೊಡಿರಿ. ನೀವು ಲೈಕ್ ಕೊಡೋದ್ರಿಂದ ಇನ್ನೂ ಹೆಚ್ಚಿನ ಜನಗಳಿಗೆ ವಿಡಿಯೋ ಹೋಗಿ ತಲುಪ್ತದೆ. ಅದಕ್ಕೋಸ್ಕರ ಒಂದೇ ಒಂದು ಇಷ್ಟ ಆದರೆ ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಶುಕ್ರವಾರ ಎಲ್ಲರ ಮನೇಲಿ ಇರೋ ಥರನೇ ನಮ್ಮ ಮನೇಲಿ ಇವತ್ತು ಪೂಜೆ ಇದೆ. ಪೂಜೆ ಮಾಡಿಕೊಂಡು rangoli ಎಲ್ಲ ಇಳಿಸ್ಬಿಟ್ಟು ಪೂಜೆ ಮಾಡಿ ಮುಂದಿನ ಕೆಲಸನ ಮಾಡಬೇಕು, ಅಡುಗೆ ಮಾಡೋ ಕೆಲಸ. ನೋಡಿರಿ ಬೆಳಗ್ಗೆ ಎದ್ದು ನನ್ನ ಕೆಲಸ ಫಸ್ಟೆಲ್ಲ ಒಳಗಿನೆಲ್ಲ ಕಸ ಹೊಡ್ಕೊಂಬಂದು ಈಗ ಹೊರಗಿನ ಕಸ ಹೊಡಿಬೇಕು ರೀ. ಅಂಗಳ ಕಸ ಹೊಡೆದ್ಮೇಲೆ ಅದಕ್ಕೆ ನೀರು ಹೊಡೆದು rangoli ಹಾಕ್ಬೇಕು. ನನ್ನ ಮಗನಿಗೆ ಬೇರೆ ಸ್ವಲ್ಪ ಹುಷಾರಿಲ್ಲ ರೀ, ಸ್ವಲ್ಪ ಲ್ಯಾಟ್ರಿನ್ ಆಗಿತ್ತು ರೀ, ಲೂಸ್ ಮೋಷನ್ ಆಗಿತ್ತು. ಅದಕ್ಕೋಸ್ಕರ ದವಾಖಾನೆಗೆ ಹೋಗಿ ಬಂದ್ರೆ ಅಂತೇಳಿ ಅಂದ್ಕೊಂಡಿದ್ದೇವೆ ರೀ. ಹೋಗ್ಬೇಕು, ಹಂಗೆ ತರಕಾರಿ ತರ್ಬೇಕು ರೀ. ತರಕಾರಿನೂ ಖಾಲಿ ಆಗಿತ್ತು. ತರಕಾರಿನ ಫ್ರಿಜ್ಜಲ್ಲಿ ಇಡೋದೇ ಬೇಡ, ಆ ಥರ ನಾನು ಕೆಡದೇ ಇರೋ ಹಾಗೆ ಸ್ಟೋರ್ ಮಾಡಿ ಇಟ್ಕೊತೀನಿ. ಯಾವ ಥರ ಅಂತ ನಾನು ಚಾನಲಲ್ಲಿ ವೀಡಿಯೋ ಹಾಕಿದ್ದೀನಿ, ನೋಡ್ಕೊಂಬನ್ನಿ. ಒಂದು ವಾರ ಯಾಕೆ 15 ದಿನ ಆದ್ರೂ ತರಕಾರಿ ಕೆಡಲ್ಲ. ಕಾಟನ್ ಚೀಲದಲ್ಲಿ ಇಟ್ಟು ನೀರು, ಕಾಟನ್ ಚೀಲನ ತೊಯ್ಸ್ಬಿಟ್ಟು ಅದನ್ನು ನೀಟಾಗಿ ಹಿಂಡಿ ಕಾಟನ್ ಚೀಲದಲ್ಲಿ ಎಲ್ಲ ತರಕಾರಿನೂ ಹಾಕಿ ಕಟ್ಟಿಟ್ಬಿಟ್ರೆ 15 ದಿನ ಆದ್ರೂ ತರಕಾರಿ ಕೆಡಲ್ಲ. ನಾವು ಹಳ್ಳೀಲಿ ಇದೇ ಥರ ಇಟ್ಕೋತೀವಿ. ಜಾಸ್ತಿ ನಾನು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನೋಕೆ ಇಷ್ಟಪಡಲ್ಲ. ಒಂದು ವಾರ ಆದ್ರೂ ಪರವಾಗಿಲ್ಲ, ಏನು ಹಾಳಾಗಲ್ಲ. 15 ದಿನದ ತನಕ ಅಂತೂ ಯಾರು ಜಾಸ್ತಿ ಏನು ಅಷ್ಟೊಂದು ತರಕಾರಿ ತರಲ್ಲ, ಒಂದು ವಾರ ತನಕ ತರ್ತಾರೆ. ಒಂದು ವಾರ ಆದ್ರೂ ಪರವಾಗಿಲ್ಲ, ಆರಾಮಾಗಿ ಕಾಟನ್ ಚೀಲದಲ್ಲಿ ಇಟ್ಕೊಂಡು ಡಿ ಮಾರ್ಟಲ್ಲಿ ವಿಶಾಲ್ ಮಾರ್ಟಲ್ಲಿ ಸಿಗುತ್ತೆ ನೋಡಿ. ಎಲ್ಲ ತೊಗೊಂಡಾಗ ಒಂದು ಚೀಲ ಕೊಡ್ತಾರೆ ನೋಡಿ, ಆ ಥರ ಕಾಟನ್ ಚೀಲ ಇದ್ದರೆ ಅದನ್ನು ಕಟ್ಬಿಟ್ಟು ತೊಯ್ಸ್ಬಿಟ್ಟು ಹಿಂಡಿ ಕಟ್ಬಿಟ್ಟಿಡಿ. ನೀಟಾಗಿ ಕಟ್ಟಿಟ್ಟರೆ ನೀರಿಲ್ದೇ ಇರೋ ಹಾಗೆ ನೀಟಾಗಿ ಕಟ್ಟಿಡಬೇಕು. ಒಂದು ವಾರ ತನಕ ಆರಾಮಾಗಿ ಹಾಳಾಗಲ್ಲ ತರಕಾರಿ. ನಾನು ಚಾನಲಲ್ಲಿ ವಿಡಿಯೋ ಹಾಕಿದ್ದೀನಿ, ನೋಡ್ಕೊಂಬನ್ನಿ. ಹಾಗೆ rangoli ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮೂಲಕ ತಿಳಿಸಿ. ನಾನು daily rangoli ಇಳಿಸ್ತೀನಿ. daily rangoli ಇಳಿಸೋದ್ರಿಂದ ಏನೋ ಒಂಥರ ತುಂಬ ಖುಷಿಯಾಗುತ್ತೆ. ನೀವು ಒಂದು ಸಲ daily rangoli ಇಳಿಸಿ ನೋಡಿ, ಬೆಳಗ್ಗೆ ಬೆಳಗ್ಗೆ ಎಷ್ಟು ಚೆನ್ನಾಗಿರುತ್ತೆ, ಮೈಂಡ್ ತುಂಬ ಫ್ರೆಶ್ ಆಗಿರುತ್ತೆ. rangoli ಅಂತೂ ಇಳಿಸೋದಾಯಿತು. ಸ್ನಾನ ಗಿನ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ದೇವ್ರ ಪೂಜೆ ಮಾಡಿದೆವು. ದೇವ್ರ ಪೂಜೆ ಅಂತೂ ನಾವು ಡೈಲಿ ಮಾಡೇ ಮಾಡ್ತೀವಿ, ಒಂದಿನಾನು ಮಿಸ್ ಮಾಡಲ್ಲ. ಡೈಲಿ ನಾವು ದೇವ್ರ ಪೂಜೆ ಮಾಡ್ತೀವಿ. ಇಲ್ಲಿ ಹಳ್ಳೀಲಿ ಡೈಲಿ ಪೂಜೆ ಮಾಡ್ತಾರೆ ಎಲ್ಲರೂ, ಡೈಲಿ ಪೂಜೆ ಮಾಡ್ತೀವಿ ಹಳ್ಳೀಲಿ.
ನೋಡಿ, ತರಕಾರಿ ಎಲ್ಲ ತಂದಿದ್ಮೇಲೆ ಎಲ್ಲನೂ ತರಕಾರಿ ಜೋಡಿಸಿಟ್ಕೊಂಡು ಸದ್ಯಕ್ಕೆ ಉಳಿದಿರೋ ಚಪಾತಿಯಿಂದ ನೂಡಲ್ಸ್ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ನೋಡಿರಿ, ಎಲ್ಲ ತರಕಾರಿನೂ ಹೆರ್ಚಿಟ್ಕೊಂಡ್ಬಿಟ್ಟಿದ್ದೀನಿ. ಉದ್ದುದಕ್ಕಾಗಿ ಸಣ್ಣದಾಗಿ ಹೆರ್ಚಿಟ್ಕೊಂಡಿನಿ. ಈ ಥರ ಹೆರ್ಚಿಟ್ಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ ನೂಡಲ್ಸ್ಗೆ. ಕ್ಯಾರೆಟು, ಬೀನ್ಸು, ಬಟಾಣಿ, ಟೊಮೊಟೊ, ಈರುಳ್ಳಿ, ಕ್ಯಾಪ್ಸಿಕಮ್ಮು ಎಲ್ಲನೂ ಸಣ್ಣದಾಗಿ ಉದ್ದುದಾಗಿ ಹೆರ್ಚ್ಕೊಂಡು ಇಟ್ಕೊಂಡಿದ್ದೀನಿ. ಮೊದಲು ಎಣ್ಣೆ ಹಾಕಿ ಜೀರಿಗೆ ಸಾಸಿವೆ ಹಾಕಿ ಆನಂತರ ಕರಿಬೇವು ಹಾಕಿದ್ದೀನಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿನಿ. ಆಮೇಲೆ ಹೆರ್ಚಿಟ್ಕೊಂಡಿರುವಂಥ ಎಲ್ಲ ತರಕಾರಿನೂ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡಿನಿ ರೀ. ಫ್ರೈ ಮಾಡ್ಕೊಂಡ್ಮೇಲೆ ಸ್ವಲ್ಪ ದಪ್ಪದಾಗಿ ಹೆರ್ಚಿರುವಂಥ ಕೊತ್ತಂಬರಿ ಹಾಕ್ಕೊಂಡೀನಿ ರೀ. ಆಮೇಲೆ ಉಪ್ಪು ಹಾಕ್ಕೊಂಡೀನಿ ರೀ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಪ್ಲೇಟ್ ಮುಚ್ಚಿಡ್ರಿ. ಚೆನ್ನಾಗಿ ಉಮ್ಗೊಯ್ಬೇಕು ರೀ ಎಲ್ಲ ತರಕಾರಿನೂ. ಯಾಕಂದ್ರೆ ಜಲ್ದಿ ಸ್ವಲ್ಪ ಮೆತ್ತಗಾಗಲ್ಲ ರೀ, ಕ್ಯಾರೆಟ್ ಅವು ಇರ್ತಾವಲ್ಲ ರೀ, ಜಲ್ದಿ ಮೆತ್ತಗಾಗಲ್ಲ. ಅದಕ್ಕೋಸ್ಕರ ಪ್ಲೇಟ್ ಮುಚ್ಚಿಟ್ರೆ ಜಲ್ದಿ ಉಮ್ಗಾಯ್ತಾವೆ. ಆಮೇಲೆ ಗರಂ ಮಸಾಲ, ಧನಿಯಾ ಪುಡಿ ಮತ್ತು ಖಾರದ ಪುಡಿ ಹಾಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡೀನಿ ರೀ. ಆಮೇಲೆ ಸ್ವಲ್ಪ ಎಲ್ಲ ಮಸಾಲೆನ ಹಾಕೊಂಡ್ಮೇಲೆ ಮತ್ತು ಮಿಕ್ಸ್ ಮಾಡಿರಿ. ಸ್ವಲ್ಪ ಮಿಕ್ಸ್ ಆದಮೇಲೆ ಆಮೇಲೆ ಉದ್ದುದಕ್ಕಾಗಿ ಹೆರ್ಚಿಟ್ಕೊಂಡಿರುವಂಥ ಚಪಾತಿನ ಹಾಕೊಂಡೀನಿ ರೀ. ಉಳಿದಿರುವಂಥ ಚಪಾತಿನ ಈ ಥರ ಹೆಲ್ದಿ ಆಗಿರುವಂಥ ನೂಡಲ್ಸ್ನ ತಯಾರು ಮಾಡ್ಕೋಬೋದು. ನೀವು ಈ ಥರ ಟ್ರೈ ಮಾಡಿ ನೋಡಿ. ಚಪಾತಿನ ರೌಂಡಾಗಿ ರೋಲ್ ಸುತ್ತಿ ಕಟ್ ಮಾಡ್ಕೊರಿ ಉದ್ದುದ್ದು ಅಥವಾ. ನೋಡಿರಿ, ಚೆನ್ನಾಗಿ ಫ್ರೈ ಆಗ್ಬೇಕು ರೀ. ಫ್ರೈ ಆದಮೇಲೆ ನೋಡಿರಿ, ಒಂದು ಬೌಲಿಗೆ ಸರ್ವ್ ಮಾಡ್ಕೊಳಕತ್ತೀನಿ. ಎಷ್ಟು ಚಂದ ಬಂದದ್ರಿ, ಎಷ್ಟು ಹೆಲ್ದಿ ಆಗಿರುವಂಥ ಚಪಾತಿ ನೂಡಲ್ಸ ರೆಡಿ ಆಯಿತು. ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮೂಲಕ ತಿಳಿಸ್ರಿ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ನೂಡಲ್ಸ್ ಅಂದರೆ. ಮಕ್ಕಳಿಗೆ ಯಾರಿಗೆಲ್ಲ ಮಕ್ಕಳಿಗೆ ಇಷ್ಟ ಇಲ್ಲ ನೋಡಮ್ಮ ಹೇಳ್ರಿ. ಎಲ್ಲ ಮಕ್ಕಳಿಗೂ ನೂಡಲ್ಸ್ ಅಂದರೆ ಇಷ್ಟ. ಅದ್ರ ಮೇಲೆ ಒಂದು ಸ್ವಲ್ಪ ಸಾಸ್ ಹಾಕ್ಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಸ್ವೀಟ್ ಸ್ವೀಟು, ಖಾರ ಖಾರ, ಮಸಾಲೆ ಎಲ್ಲನೂ ಮಿಕ್ಸ್ ಆಗಿರ್ತದಲ್ಲ ರೀ. ಭಾರಿ ಟೇಸ್ಟಾಗಿ ಮಸ್ತಾಗಿ ಈ ಥರ ನೂಡಲ್ಸ್ನ ನೀವು ಮಾಡ್ಕೊಂಡು ತಿನ್ನಿರಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ನೀವು ಪದೇ ಪದೇ ಉಳಿದಿರೋ ಚಪಾತಿಯಿಂದ ಇದೇ ಥರ ಮಾಡ್ಕೊಂಡು ತಿಂತೀರ. ನನ್ನ ಮಗಳಿಗಂತೂ ಮಾಡಿಕೊಟ್ಟೀನಿ ರೀ. ನೋಡಮ್ರಿ ಆಕಿನ ರಿಯಾಕ್ಷನ್ ಹೆಂಗೆ ಅಲ್ಲಕತ್ತದ. ಇದು ಏನೋ ಕಲರ್ಫುಲ್ಲಾಗಿ ಮಾಡ್ಯಾಳ ನಮ್ಮ ಮಮ್ಮಿ ಅಂತೇಳಿ ನೋಡಕತ್ತಾಳ್ರಿ. ಏನು ವಿಚಿತ್ರ ಮಾಡ್ಯಾಳ, ದಿನ ರೊಟ್ಟಿ ಪಲ್ಯ ಮಾಡ್ತಿದ್ರು, ಇಲ್ಲ ಚಪಾತಿ ಮಾಡ್ತಿದ್ರು, ಇದೇನು ಕಲರ್ಫುಲ್ ಮಾಡ್ಯಾಳ ಅಂತೇಳಿ ನೋಡಕತ್ತಾಳ. ಆಮೇಲೆ ನೋಡಿರಿ, ಒಂದು ಸ್ವಲ್ಪ ಪ್ಯಾಂಟ್ ತಂತಾರೆ ಡೈಲಿ ಉಟ್ಕೊಳಕ್ಕೆ. ನಮ್ಮ ಧನ್ವೀರ್ಗೆ ಪ್ಯಾಂಟ್ ಇರಲಿಲ್ಲ, ಡೈಲಿ ಉಟ್ಕೊಳಕ್ಕೆ ಪ್ಯಾಂಟ್ ತಂದೆ. ಅದು 100 ರೂಪಾಯಿಗೆ ಮೂರೇನು ಕೊಟ್ಟಾರ್ರಿ. ಈ ಥರ ಸಿಂಪಲಾಗಿ ಒಂದು ಸಾರಿ ಉಟ್ಕೊಂಡು ಹಾಸ್ಪಿಟಲ್ಗೆ ಅಂತಲ್ರಿ, ಹಾಸ್ಪಿಟಲ್ಗೆ ಹೋಗಿ ಬಂದೇವ್ರಿ ನನ್ನ ಮಗನ ಸಲಕ.
ಮಳೆ ಎಲ್ಲಿ ಬಂದದ?
ಆಮೇಲೆ ಹೋಗಿ ಬಂದ್ಮೇಲೆ ನೋಡಿರಿ, ಹೊರಗೆ ಆಟ ಆಡಕತ್ತಾನ.
ಹ್ಮ್.
ಅವ ಆ್ಯಕ್ಟಿವ್ ಆಗಿ ಇದ್ದಾರೆ, ಸ್ವಲ್ಪ ಆರಾಮಿಲ್ಲ ಅಂದ್ರೂ ಏನು ಪರವಾಗಿಲ್ಲ. ಮೋಷನ್ ಆಗಿತ್ತಲ್ರಿ ಅಂದ್ರೂ ಪರವಾಗಿಲ್ಲ, ಆ್ಯಕ್ಟಿವ್ ಆಗಿ ಇದ್ದಾರೆ, ಆಟ ಆಡಕತ್ತಿದ್ದ.
ಆ.
ಸುಮ್ಮನೆ ಯಾಕಂತೇಳಿ ಒಂದು ಸಲ ಹೋಗಿ ತೋರ್ಸ್ಕೊಂಬಂದೆವು.
ಓ.
ನನ್ನ ಮಗಳೂ ಸ್ಕೂಲಿಂದ ಬಂದು ಆಡಕತ್ತಾಳ್ರಿ.
ಹ್ಮ್.
ಇಬ್ಬರು ಹೊರಗೆ ಆಡಕತ್ತಾರ.
ಹ್ಮ್.
ಇಲ್ಲಿ ಆಡಕ್ಕೊಂದು ಚಲೋ ಇರ್ತದೆ ರೀ ಹಳ್ಳ್ಯಾಗ ಪ್ಲೇಸ.
ಏನೂ ಭಯ ಅನ್ಸಲ್ಲ, ಪರವಾಗಿಲ್ಲ. ಅಂದ್ರೆ ರೋಡ್ ಅದಲ್ರಿ, ಸ್ವಲ್ಪ ಗಾಡಿ ಅವು ಬರ್ತಾವ, ಅಂದ್ರೆ ಸ್ವಲ್ಪ ಭಯ ಅನಿಸ್ತದ ಮಕ್ಳಿಗೆ ಹೊರಗೆ ಬಿಟ್ಟಾಗ. ಅಂದ್ರೂ ಕಾಯ್ಕೊಂತಿರ್ಬೇಕು ರೀ ಮಕ್ಳಿಗೆ ಆಟ ಆಡೋಕೆ ಹೊರಗೆ ಬಿಟ್ಟಾಗ. ಎಷ್ಟು ಕಾಯ್ದ್ರೂ ಸಣ್ಣ ಮಕ್ಳಿಗೆ ಕಮ್ಮಿನೇ. ಆಮೇಲೆ ನೋಡ್ರಿ, ಮಧ್ಯಾಹ್ನಕ್ಕೆ ಧನ್ವೀರ್ಗ ತರಕಾರಿ ಎಲ್ಲ ತಂದು ಸಲಕ ಅವನಿಗೊಂದು ಹೆಲ್ದಿ ಒಂದು ರೈಸ್ ಮಾಡ್ರೈತೆ ಅಂತೇಳಿ ಪಲಾವ್ ಥರ ರೈಸ್ ಮಾಡಕತ್ತಿದ್ದೆ ರೀ. ಸ್ವಲ್ಪ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ತುಪ್ಪ ಹಾಕೇನಿ ರೀ, ಒಂದು ಸ್ಪೂನ ತುಪ್ಪ ಹಾಕಿ, ಆಮೇಲೆ ಚಕ್ಕೆ, ಒಂದೆರಡು ಲವಂಗ, ಒಂದು ಏಲಕ್ಕಿ, ಆಮೇಲೆ ಸ್ವಲ್ಪ ಕರಿಬೇವು ಹಾಕೀನಿ ರೀ. ಇವೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಬೆಳ್ಳುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರಿ. ಶುಂಠಿ ಮತ್ತು ಬೆಳ್ಳುಳ್ಳಿನ ಸಪ್ರೇಟಾಗಿ ಜಜ್ಕೊಂಡು ಇಟ್ಕೊಂಡಿದ್ದೆ ರೀ, ಆ ಪೇಸ್ಟ್ನ ಹಾಕೀನಿ ರೀ. ಆಮೇಲೆ ಫ್ರೈ ಆದ್ಮೇಲೆ ಸ್ವಲ್ಪ ಕೆಂಪು ಫ್ರೈ ಆದಮೇಲೆ ಕ್ಯಾರೆಟ್ನ ನೀಟಾಗಿ ತುರಿದಿಟ್ಕೊಂಡೇನಿ ರೀ. ಆಮೇಲೆ ಹಸಿ ಬಟಾಣಿ ತೊಗೊಂಡ್ರಿ. ಹಸಿ ಬಟಾಣಿ ಮತ್ತು ಕ್ಯಾರೆಟ್ ಹಾಕಿ ಸಿಂಪಲಾಗಿ ಒಂದು ಸ್ಮೂತಾಗಿ ರೈಸ್ ಮಾಡಿರುತ್ತೆ ಅಂತೇಳಿ ಕ್ವಿಕ್ಕಾಗಿ ರೈಸ್ ಮಾಡಕತ್ತೀನಿ ರೀ. ಹಾಸ್ಪಿಟಲ್ಗೆ ಹೋಗಿ ಬರೋಟಿಗೆ ಲೇಟ್ ಆಯ್ತು ರೀ, ಅವ್ನಿಗೆ ಹಸಿವು ಆಗಿತ್ತು ರೀ, ಅಳ್ಳಾಕತ್ತಿದ್ದ. ಅದಕ್ಕೋಸ್ಕರ ಒಂದು ಸಿಂಪಲಾಗಿ ರೈಸ್ ಮಾಡಿರುತ್ತೆ ಅಂತೇಳಿ ಹೆಲ್ದಿಯಾಗಿ ಇರ್ತದೆ, ಹಂಗೆ ರೈಸ್ ಸಿಂಪಲಾಗಿ ಜಲ್ದಿ ಆಗ್ತದೆ ಅಂತೇಳಿ ಮಾಡಕತ್ತೀನಿ ರೀ. ಇದೆಲ್ಲ ರೈಸ್ ಒಂದು 3-4 ಸೀಟಿ ಹೊಡ್ಸ್ಕೊತೀನಿ ರೀ. ಒಂದು ಗ್ಲಾಸ್ ಅಕ್ಕಿಗೆ 3 ಗ್ಲಾಸ್ ನೀರು ಹಾಕೊಳಕತ್ತೀನಿ ರೀ. ನೋಡಿರಿ ಎಷ್ಟು ಚೆಂದಾಗಿ ಒಂದು 4 ಸೀಟಿ ಹೊಡ್ಸಿದ್ಮೇಲೆ ಸ್ಮೂತಾಗಿ ನುಣ್ಣಗಾಗ್ಯದ ರೀ ಅನ್ನ.
ಟಾನಿಕ್ ಬೇಡ, ಇಲ್ಲ ಹಾಕೋ, ಇಡಿ ಹಾಕೋಪ್ಪ, ಇಡಿ ಹಾಕೋತಿ.
ಅನ್ನ ಎಲ್ಲ ಊಟ ಮಾಡಿಸ್ತೀನಿ ರೀ ಅವನಿಗೆ. ಊಟ ಮಾಡಿಸ್ಮೇಲೆ ಸ್ವಲ್ಪ ಒಂದು ಅರ್ಧ ಅವರ್ ಬಿಟ್ಟೆ ರೀ. ಯಾಕಂದ್ರೆ ಊಟ ಮಾಡಿದ ತಕ್ಷಣ ಟಾನಿಕ್ ಹಾಕಿದ್ರೆ ಅವರಿಗೆ ಸ್ವಲ್ಪ ಎದೆ ಮೇಲೆ ಕುಂತಂಗೆ ಆಗ್ತದ್ರಲ್ರಿ, ವಾಮಿಟಿಂಗ್ ಆಗೋ ಚಾನ್ಸ್ ಇರ್ತದೆ.
ಹಾಕೋ. ಹ್ಞೂ ಟಾನಿಕ, ಹ್ಞೂ ಟಾನಿಕ್ ಹಾಕು.
ಅದಕ್ಕೋಸ್ಕರ ಒಂದು ಅರ್ಧ ಗಂಟೆ ಆಟ ಆಡಕ್ಕೆ ಬಿಡ್ಬೇಕು ರೀ. ಅರ್ಧ ಗಂಟೆ ಆಟ ಆಡಕ್ಕೆ ಬಿಟ್ಮೇಲೆ ಟಾನಿಕ್ ಹಾಕೋಪ ಅಂತ ಅನ್ನಕತ್ತೇನೆ ರೀ.
ಹ್ಞೂ ಹಾಕು, ಹ್ಞೂ ಅಂತ ಹಾಕು.
ನೋಡಿರಿ ಹಾಕೊಲಕ್ ವಲ್ಲ ಅಂತೇಳಿ ಎಲ್ಲಿ ಬಂದು ಡೊಕ್ಕೊಂಡ ನೋಡ್ರಿ.
ಹಾಕೋಪ್ಪ,
ಇಲ್ಲಿ ಸಂಧ್ಯಾಗ ಬಂದು ಕುಂತಾನ ರೀ ಟಾನಿಕ್ ವಲ್ಲ ಅಂತೇಳಿ.
ನೀ ಹಾಕೋಲ್ಲ?
ಅವ್ನ ಮಾತು ಕೇಳ್ರಿ ಹೆಂಗವ ನೋಡ್ರಿ.
ಹಾಕೋಪ್ಪ, ಬಾಯಾಗ ಹಾಕೋಪ್ಪ, ಅಮ್ಮ ಅಂತ ಹಾಕೋ ಬಾಯಾಗ. ಚಲ್ತದ ಹಾಕೊಂಬಿಡು, ಹ್ಞೂ ಅಂತ ಹಾಕ್ಲಿ. ಹಾಕೋಪ್ಪ ಪ್ಲೀಸಾ ಪ್ಲೀಸಾ. ಹ್ಞೂ ಹಾಕೋ. ಹೆಂಗದ ನೋಡು, ನೋಡಿ ಹೆಂಗದ ನೋಡು. ಹಾಕೋ, ಹಿಂಗೆ ಹಾಕೋ, ಗುಳುಕ್ನೆ ಹಾಕೋ. ಚೀ ಚೀ ಹಂಗೆಲ್ಲ ಮಾಡಬಾರ್ದು. ಚೀ ಗಲೀಜ್. ಇಡಿ ಪಟ್ನ ಇಡಿ. ಹಾಕೋಪ್ಪ, ಅಯ್ಯ ಹಾಕೋ ಹಾಕೋ. ನೀನು ಹಾಕೋತಿ? ಇಲ್ಲ ಹುಡ್ಗ, ನೀನು ಹಾಕೋತಿ? ನೀನು ಹಾಕೋತಿ? ಆ ನೀನೇ ಹಾಕೋತಿ?
ಪ್ಲೀಸ್ ಹಾಕಪ್ಪ. ಹಾಂ, ಎದ್ ನಿಂದ್ರ, ಎದ್ ನಿಂದ್ರ, ಮ್ಯಾಗ ಎದ್ದೇಳು. ಈ ಕಡೆ ಬಾ, ಹೊರಗೆ ಬಾ, ಹೊರಗೆ ಬಾ. ಚಲ್ ಬೇಡ, ಚಲ್ ಬೇಡ. ತಳ ಕುಂದ್ರ, ತಳ ಕುಂದ್ರತಿ. ಹ್ಞೂ ಹಾಕೋ.